ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಜೋರಾಗಿದ್ದು, ಒಂದು ಕಡೆ ಪ್ರವಾಹದಿಂದ ಅನಾಹುತಗಳೇ ಸಂಭವಿಸ್ತಾ ಇದ್ರೆ ಮತ್ತೊಂದು ಕಡೆ ಬಿತ್ತಿದ ಬೆಳೆಯು ಕೊಚ್ಚಿ ಹೋಗಿದೆ. TV9 ವರದಿಯಿಂದ ಕುಸಿದಿದ್ದ ಸೇತುವೆ ರಿಪೇರಿ ಕೆಲಸವೂ ನಡೀತಾ ಇದೆ.
ಪೈಪ್ಗಳು ದಿಕ್ಕಾಪಾಲಾಗಿ ಬಿದ್ದಿವೆ, ಮಣ್ಣಿನ ದಿಣ್ಣೆಯೇ ಕೊಚ್ಚಿ ಹೋಗಿದೆ. ಇಲ್ಲೊಂದು ಸೇತುವೆ ಇದೆ ಅನ್ನೋದಕ್ಕೂ ಕುರುಹು ಇಲ್ಲದಂತಾಗಿದೆ. ಇಷ್ಟಕ್ಕೆಲ್ಲ ಕಾರಣವೇ ಬೆಣ್ಣೆಹಳ್ಳದ ಅಬ್ಬರ. ಬೆಣ್ಣೆಹಳ್ಳದ ಅಬ್ಬರಕ್ಕೆ ಕಿರು ಸೇತುವೆ ಛಿದ್ರ ಛಿದ್ರ, ಸಂಪರ್ಕ ಕಡಿತ, ಜಮೀನಿಗೆ ಹೋಗಲಾಗದೆ ರೈತರ ಪರದಾಟ. ನೋಡಿದ್ರಲ್ಲ, ಇಲ್ಲೊಂದು ಸೇತುವೆ ಇತ್ತು ಅನ್ನೋದಕ್ಕೆ ಯಾವುದೇ ಕುರುಹೆ ಇಲ್ಲದಂತಾಗಿದೆ. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹದಲಿ ಗ್ರಾಮದ ಕಿರು ಸೇತುವೆ ನಾಶವಾಗಿದೆ. ಜಮೀನುಗಳಿಗೆ ಓಡಾಡಲು ಅನುಕೂಲವಾಗಲಿ ಅನ್ನೋ ಕಾರಣಕ್ಕೆ ರೈತರೇ ಸ್ವಂತ ಹಣದಿಂದ ಸೇತುವೆ ನಿರ್ಮಿಸಿದ್ರು. ಆದ್ರೆ ಈಗ ಬೆಣ್ಣೆಹಳ್ಳದ ಅಬ್ಬರಕ್ಕೆ ಈ ಸೇತುವೆ ಛಿದ್ರ ಛಿದ್ರವಾಗಿದೆ. ಹೊಲದಲ್ಲಿ ಮರು ಬಿತ್ತನೆ ಮಾಡಲಾಗದೆ ಅನ್ನದಾತರು ಕಂಗಾಲಾಗಿದ್ದಾರೆ.
ಜಮೀನಿಗೆ ಹೋಗಾಕ ದಾರಿನೇ ಇಲ್ಲ. ಸಾವಿರಾರು ಜಮೀನು ಎಕರೆಗಟ್ಟಲೆ ಅದಾವ. ಹಾಂ ರೀ, ಹೀಗಾಗಿ ಸಮಸ್ಯೆ ಇದೆ. ಅಧಿಕಾರಿಗಳು ಒಟ್ಟು ಕ್ರಮ ತೊಗೋಬೇಕಂತ ಕೇಳ್ಕೊಳ್ತೀವಿ.
TV9 ವರದಿ ಇಂಪ್ಯಾಕ್ಟ್, ಕೊಚ್ಚಿ ಹೋಗಿದ್ದ ಸೇತುವೆ ರಿಪೇರಿ. ಇನ್ನು ಬೆಣ್ಣೆಹಳ್ಳದ ಪ್ರವಾಹಕ್ಕೆ ಕೊಚ್ಚಿ ಹೋಗಿದ್ದ ಸೇತುವೆ ಬಗ್ಗೆ TV9 ನಿರಂತರ ವರದಿ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಕುರ್ಲಗೇರಿ ಗ್ರಾಮ ತಡಹಾಳಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ದುರಸ್ತಿ ಮಾಡಿದ್ದಾರೆ.
TV9 ಸುದ್ದಿ ಮಾಡಿದ ಮೇಲೆ ಒಂದು 4-5 ದಿವಸದಲ್ಲಿ ಸಂಪೂರ್ಣ ಬ್ರಿಡ್ಜನ್ನು ರಿಪೇರಿ ಮಾಡಲಾಗಿದೆ. TV9 ಅಧಿಕಾರಿಗಳನ್ನು ಎಚ್ಚರಗೊಳಿಸಿದ್ರಲ್ಲ, ಅದಕ್ಕೆ TV9 ಇವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಾನು.
ವರುಣನ ಆರ್ಭಟ, ರೈಲ್ವೆ ಹಳಿ ಮೇಲೆ ಕುಸಿದ ಗುಡ್ಡ. ಹಾಸನ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದ್ದು, ಸಕಲೇಶಪುರ ತಾಲೂಕಿನ ಎಡಕುಮಾರಿ ಬಳಿ ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿದಿದೆ. ಬೆಂಗಳೂರು ಕಣ್ಣೂರು ಘಾಟ್ ರೈಲು ಸಂಚಾರ ಸ್ಥಗಿತಗೊಂಡಿದೆ. ಪ್ರಯಾಣಿಕರಿಗೆ ಸಿಬ್ಬಂದಿಯೇ ನೀರು, ಕಾಫಿ, ಟೀ ವ್ಯವಸ್ಥೆ ಮಾಡಿದ್ರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿವೆ 88 ಹೈ ರಿಸ್ಕ್ ಪ್ರದೇಶ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಭೂಕುಸಿತ ಹೆಚ್ಚಾಗ್ತಿದೆ. ಹೀಗಾಗಿ ಅಂತ ಏರಿಯಾಗಳನ್ನ ಪತ್ತೆ ಹಚ್ಚೋ ಕಾರ್ಯ ನಡೆದಿದೆ. ಭೂಕುಸಿತದಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿವೆ 88 ಹೈರಿಸ್ಕ್ ಪ್ರದೇಶಗಳು ಅಂತ ಗುರುತಿಸಲಾಗಿದೆ. ಬೆಳ್ತಂಗಡಿಯಲ್ಲಿ 35 ಹೈರಿಸ್ಕ್ ಏರಿಯಾಗಳಿದ್ದು, ಈಗಾಗಲೇ ಅಪಾಯದಲ್ಲಿರುವಂತಹ ಕುಟುಂಬಗಳನ್ನ ಶಿಫ್ಟ್ ಮಾಡಲಾಗಿದೆ. ಕುಸಿಯುವ ಭೀತಿಯಲ್ಲಿರುವಂತಹ 1992 ಮನೆಗಳನ್ನ ಜಿಲ್ಲಾಡಳಿತ ಗುರುತಿಸಿದ್ದು, ಅತ್ಯಂತ ಅಪಾಯದಲ್ಲಿರುವಂತಹ 244 ಕುಟುಂಬಗಳಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲು ಜಿಲ್ಲಾಡಳಿತ ನೋಟಿಸ್ ನೀಡಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾದ ಪರಿಣಾಮ ಕೆಆರ್ಎಸ್ ಜಲಾಶಯ ಹೊಸ ದಾಖಲೆ ಬರೆದಿದೆ. ಜೂನ್ ತಿಂಗಳಲ್ಲೇ ಡ್ಯಾಂ ಸಂಪೂರ್ಣ ಭರ್ತಿಯಾಗುವತ್ತ ಸಾಗಿದೆ. 118.60 ಅಡಿಯಷ್ಟು ಕೆಆರ್ಎಸ್ ಜಲಾಶಯ ತುಂಬಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.